ನಾವು ಮೂರು ಜನ ಸ್ನೇಹಿತರುಗಳು. ನಾವು ಎಂಥ ಸೋಂಬೇರಿಗಳು ಅಂತಂದರೆ, ಬೆಳಿಗ್ಗೆ ಎದ್ದೇಳ್ಬೇಕಲ್ಲ, ಅಲಾರಾಮ್ ಇಟ್ಕೊಳ್ಳೋದು.
ಹ್ಞೂ
ಅಲಾರಾಮ್ ಇಟ್ಕೊಂಡ್ರೆ ಫಸ್ಟು ಇಲ್ಲಿ ತಲೆ ಹತ್ರ ಇಟ್ಕೋತೀವಿ. ತಲೆ ಹತ್ರ ಇಟ್ಕೊಂಡ್ರೆ ಹಿಂಗೆ ಒತ್ಬಿಡೋದು, ಹಂಗೆ ಮಲ್ಕೊಳ್ಳೋದು ಮಾಡ್ತೀವಿ.
ಹ್ಞೂ
ಛೇ, ಇದು ಇದು ಸರಿ ಇಲ್ಲ, ಇದು ಕಾಲ ಹತ್ರ ಇಟ್ಕೊಳ್ಳೋಣ. ಅಟ್ಲೀಸ್ಟು ಹಾಸಿಗೆಯಿಂದ ಆಫ್ ಮಾಡ್ತೀವಲ್ಲ, ಆಫ್ ಮಾಡುವಾಗ ಎದ್ದೇಳ್ತೀವಲ್ಲ, ಎದ್ದಾಗ ನಿದ್ದೆ ಹೊರ್ಟೋಗ್ಬಿಡುತ್ತೆ ಅಂತ.
ಎದ್ದು ಹೋಗಿ ಆಫ್ ಮಾಡಕ್ಕಾರ ಹೇಳ್ತೇವೆ. ಹಾಂ,
ಸರಿ, ಕಾಲ ಹತ್ರ ಇಟ್ಕೊಂಡು ಕಾಲ ಹತ್ರ ಇಟ್ಕೊಂಡು ಮೊದಲನೇ ದಿನ ಎದ್ಬಿಟ್ಟು ಹಿಂಗೆ ಆಫ್ ಮಾಡಿದ್ವಿ, ಎರಡನೇ ದಿನ ಎದ್ಬಿಟ್ಟು ಹಿಂಗೆ ಆಫ್ ಮಾಡಿದ್ವಿ, ಮೂರನೇ ದಿನ ಕಾಲೆಲ್ಲ ಹಿಂಗೆ ಪಟ್ ಅಂತ ಒತ್ತಿದ್ವಿ ಒತ್ತಿದ್ವಿ.
ಕಾಲಲ್ಲೇ ಆಫ್ ಮಾಡಿ.
ಆಮೇಲೆ ಇನ್ನೊಂದು ಸರಿ ಏನಾಗ್ಬಿಡ್ತು ಅಂತಂದರೆ, ನೋಡು ಇದು ಆಗಲ್ಲ, ಇದು ಸರಿ ಇಲ್ಲ, ತಲೆ ಹತ್ರ ಇಟ್ಕೊಳ್ಳೋದು ತಪ್ಪು, ಕಾಲ ಹತ್ರ ಇಟ್ಕೊಳ್ಳೋದು ತಪ್ಪು, ಈಗ ಒಂದು ಕೆಲಸ ಮಾಡೋಣ, ಒಂದು ಸ್ವಲ್ಪ ದೂರಕ್ಕಿಡೋಣ ಅಂದ್ಬಿಟ್ಟು ಅಲಾರಾಮ್ ದೂರಕ್ಕಿಡೋದು. ದೂರಕ್ಕಿಟ್ಬಿಟ್ಟು ಅಲ್ಲೋಗಿ ಒಂದು ದಿನ ಯಾ ಒತ್ತಿದ್ವಿ, ಎರಡು ದಿನ ಒತ್ತಿದ್ವಿ, ಮೂರನೇ ದಿನ ಇದು ಸರಿ ಒಂದು ಕೆಲಸ ಮಾಡೋದು, ಅದೇನೋ ಒತ್ತುತ್ತೀವಿ, ಬೇಡ ಬೇಡ ಈಗ ಇಲ್ಲೇ ಇಡೋಣ, ಲೈಟ್ ಆನ್ ಮಾಡ್ಬೇಕಲ್ಲ, ಅದಕ್ಕೊಂದು ಇದು ಮಾಡಿಬಿಟ್ಟಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಬೆಂಚ್ಗಳಿದ್ರು, ಬೆಂಚಿಂದ ಒಂದು ಈ ಸೋಡಿದಾರ ಬರುತ್ತಲ್ಲ, ಸೋಡಿದಾರ ತಲೆ ಹತ್ರ ಹಿಂಗೆ ಇಟ್ಕೊಂಡು ಅಲ್ಲಿಂದ ಮೇಲ್ಗಡೆ ಆಗೆಲ್ಲ ಸ್ವಿಚ್ಚು ಈ ಈ ಥರ ಹಿಂಗೆ ಅನ್ನೋದು, ಈಗ ಹಿಂಗೆ ಬಟನ್ ಇತ್ತು, ಈ ಥರ ಇತ್ತು.
ಬಟನ್, ಹಳೇದು ಬಟನ್. ಹ್ಞೂ
ಆ ಸ್ವಿಚ್ಗೆ ಕಟ್ಬಿಟ್ಟು ಅದರಿಂದ ಕೆಳಗಡೆ ಬಿಟ್ಟು ಈ ಬೆಂಚ್ ಕಡೆಯಿಂದ ಬಂದು ಹಾಸಿಗೆ ಹತ್ರ ಹಿಂಗೆ ಇಡೋದು.
ಹ್ಞೂ
ಲೈಟ್ ಆನ್ ಮಾಡ್ಬೇಕಲ್ಲ, ಅಲಾರಾಮ್ ಹೊಡೆದ ತಕ್ಷಣ ಅದನ್ನು ಆಫ್ ಮಾಡಿ ಹಿಂಗಂದ್ರೆ ಸಾಕು, ಅಲ್ಲಿ ಲೈಟ್ ಆನ್ ಆಗ್ಬಿಡೋದು.
ಹ್ಞೂ ಹ್ಞೂ ಹ್ಞೂ.
ಈ ಥರದೆಲ್ಲ ಚೇಷ್ಟೆಗಳು ಮಾಡಿದ್ವಿ.